Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇದು ಮದುವೆ ಎಲ್ಲ ಮುಗಿಸ್ಕೊಂಡು, ಮುಹೂರ್ತ ಮುಗಿಸ್ಕೊಂಡು ನಾವು ರಿಟರ್ನು ನಮ್ಮ ಹಳ್ಳಿಗೆ ಬಂದ್ವಿ ಬೆಳಗೆರೆಗೆ, ಹೆಣ್ಣು ಗಂಡನ್ನ ಕರ್ಕೊಂಡು. ಸೊ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಎಲ್ಲರೂ ಅವ್ರವ್ರ ಕೆಲಸನ ಮಾಡ್ತಾಯಿದ್ದಾರೆ. ಆ್ಯಂಡ್ ಇಲ್ಲಿ ಅಡುಗೆ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ಆದಷ್ಟು ಕ್ಲಿಪ್ಪಿಂಗ್ನ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಗೊತ್ತಿಲ್ಲ, ಕೊನೆವರೆಗೂ ವಿಡಿಯೋ ನೋಡಿ. ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಕಡೆ ಎಲ್ಲರೂ ಅಡುಗೆ ಮಾಡ್ತಾಯಿದ್ದಾರೆ, ಭಟ್ರು ಕೂಡ ಬಂದಿದ್ದಾರೆ. ಆ್ಯಂಡ್ ಬಂದಿದ್ದೆಲ್ಲ ಸಂಜೆನೇ. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಅವರು ಅಲ್ಲಿ ಪೂಜೆ ಮಾಡಿ ಮುಗಿಸ್ಕೊಂಡು ಮತ್ತು ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ಬಂದಿದ್ದಾರೆ ಈಗ. ಸೊ ಅಲ್ಲೇ ಕತ್ತಲಾಗಿತ್ತು, ಏಳುವರೆ ಎಂಟು ಗಂಟೆ ಆಗಿತ್ತು ಅವ್ರು ಬಂದಾಗ. ಆ್ಯಂಡ್ ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ಕೂಡ ರೆಡಿಯಾಗಿತ್ತು. ಅವರಿಗೆ ಎಲ್ಲರೂ welcome ಮಾಡಿದರು. ಆ್ಯಂಡ್ ಏನದು ಸೇರಿಟ್ಬಿಟ್ಟು ಒಳಗಡೆ ಕರ್ಕೊಳೋದು ಅದೆಲ್ಲ ಶಾಸ್ತ್ರ ಇದರಲ್ಲಿ ಕಂಪ್ಲೀಟಾಗಿ ಇರುತ್ತೆ ನೋಡಿ. ಆ್ಯಂಡ್ ಯಾ ನಿಮ್ಮೂರ ಕಡೆ ಯಾವ ಥರ ಶಾಸ್ತ್ರಗಳು ಅಂತ ಕಮೆಂಟ್ ಕೂಡ ಮಾಡಿ. ಆ್ಯಂಡ್ ಈ ಕಡೆ ಶಾಸ್ತ್ರಗಳು ಚೆನ್ನಾಗಿದ್ದಾವೆ ಒಂಥರ ನೋಡೋದಕ್ಕೆ. ಆ್ಯಂಡ್ ಹೆಣ್ಣು ಗಂಡು ತುಂಬ ಸುಸ್ತಾಗ್ಬಿಟ್ಟಿದ್ರು ಪಾಪ, ಎಷ್ಟೊತ್ತು ನಿಂತ್ಕೊಂಡಿದ್ರು ಹೊರ್ಗಡೆನೆ, ಒಳಗಡೆ ಕರ್ಕೊಳ್ಳೋವರೆಗೂ. ಸೊ ಈಗ ಸೇರೋದ್ಬಿಟ್ಟು ಒಳಗಡೆ ಬರುವಂಥ ಶಾಸ್ತ್ರ ಮಾಡ್ತಾ ಇದ್ದಾರೆ. ಆ್ಯಂಡ್ ಯಾವ ಥರ ಇರುತ್ತೆ ಶಾಸ್ತ್ರ ಅನ್ನೋದನ್ನು ನೀವು ಕಂಪ್ಲೀಟಾಗಿ ವಿಡಿಯೋ ನೋಡಿ. ಇದನ್ನು ಒಳಗಡೆ ಕರ್ಕೊಳ್ಳೋದಕ್ಕೆ ಅಳಿಯ ಇರ್ತಾನಲ್ವ, ಅಳಿಯ, ಸೊ ಅವನು ಇಬ್ಬರು ಕಾಲು ತೊಳೆದ್ಬಿಟ್ಟು ಪೂಜೆ ಮಾಡಿ ಒಳಗಡೆ ಕರ್ಕೊಳ್ಳೋ ಅಂಥದ್ದು ಸೇರಿಟ್ಬಿಟ್ಟು.
ಮತ್ತೆ ಏನ್ ಮಾಡೋಣವ?
ಇಲ್ಲಿ ತಡಿ, ನಾಗತ್ತೆ ಚೆನ್ನಾಗ್ ಮಾಡ್ತಾಳೆ, ಕಳಿಸ್ತಾಳ ವಿಡಿಯೋನ. ಅದು ಸ್ವಲ್ಪ ಹಿಂಗ್
ಅದ್ ಚಿಕ್ಕಮ್ಮ, ಅವ್ರು ಇಟ್ಕೊಂಡಿರೋದು ಏನು ಅರ್ಥ ಅದು?
ಏನು
ಅದು ಬೇಸಾಯ ಹೊಡಿ.
ಬೇಸಾಯ ಹೊಡ್ಯಕ್ ಹೋಗೇನೆ ಮಜ್ಜಿಗೆ ಕಡಿಯೋದು.
ಅದು ಬ್ಯಾಸ ಹೊಡ್ಕೊಂಬರ್ತಾನೆ ಈ ತಾಯಿ. ಆ ಬ್ಯಾಸೆ ಹೊಡ್ಕೊಂಬರೋ ಅಷ್ಟೊತ್ತಿಗೆ ಕಡ್ಗಾಲ ಮಜ್ಜಿಗೆ ಕಡಿತಿರ್ತಾಳೆ.
ಹಾಂ
ಆಯಪ್ಪ ಬಂದು ಊಟಕ್ಕಾಗೈತೇನಂತ ಕೇಳ್ತಾನೆ ಹೆಂಡ್ತಿನ.
ಹಾಂ
ಇಲ್ಲ ಮರಯ್ಯ, ಮಕ್ಳು ಬಿಡ್ಲಿಲ್ಲ, ಮಜ್ಜಿಗೆ ಕಡಿತೈತಿ ಅಂತ ಆ ತಾಯಿ ಹೇಳ್ತಾಳೆ.
ಹಾಂ, ಇದೇ ಸಂಪ್ರದಾಯ.
ಇದೇ ಸಂಪ್ರದಾಯ. ಅಲ್ಲೇ ಬರ ಇನ್ನು ಬಳೆ ಬಡಿಬೇಕಾದ್ರೆ ಹೇಳೋದು, ಹೆಣ್ ಕೊಡು ಮಾವ, ಹೆಣ್ ಕೊಡತ್ತೆ ಅಂತಂದು.
ಈಗ ಕಾಲ್ ಹಿಡಿದ್ರೆ ಇನ್ನೇನ್ ಕೇಳಕ?
ಹಾ, ಕಾಲ್ ಹಿಡ್ದಂಗ್ ಕೇಳಕ್ ಮಗಳ. ಹಾ,
ಅಲ್ಲವ, ಹೆಣ್ಮಕ್ಳಲ್ಲ ಅಣ್ಣನ.
ಅದ್ನ ಹೇಳ್ಕೊಡ್ಬಾ ಅಲ್ಲಿ ಅವನಿಗೆ. ಈಗ ಪೂಜೆ ಮಾಡ್ತಾನೆ, ಈಗ ಬರ್ತಿಟ್ಟಾಗ ಹೇಳ್ಬೇಕ ಅವನ್ನ. ಹಾ,
ಎಲೆ ಕೊಡ್ರಿ ತಾಯಿಯ.
ಒಯ್ದ ಕೊಡವ.
ಅದೇ ಒಂಟೆ ಕೊಡ್ತಾನ ಬಿಡಪ್ಪ ಕಾಲ ಅನ್ನ.
ನೀನು ಒಂದೇ ಸರಿ ಹೇಳಿದ್ರೆ ಅವ್ನು ಹೆಂಗ್ ಹೇಳ್ಬೇಕು?
ನಮ್ಮ ಮನ್ಯಾಗ ಅದಾವ ಅನ್ನಲೇ.
ಅಲ್ಲ, ಅವನು ನಮ್ಮ ಮನ್ಯಾಗ ಒಂಟೆನೋ ಇದ್ದ ಮಾವ, ನಮ್ಮ ಮನ್ಯಾಗ ಆನೆನೋ ಇದ್ದ ಮಾವ ಅಂತ ಅವನು ಅನ್ಬೇಕು.
ಅಕ್ಕ, ಇದು ಹೆಂಗಿದೆ ವಿಡಿಯೋ ಕಾಲ್ ಒಂದ್ಸಲ ತೋರ್ಸೋದು. ಹೇಳ್ತಾನ ಅವನು. ಅಕ್ಕ, ಕರೆ ಎಮ್ಮೆ ಕಾಲ್ ಮಂಚ ಕೊಡ್ತಾವ ಬಿಡು, ಕಾ ಮಗಳು ಕೊಡು ಅನ್ನು ಮಕ್ಕನ್ನ. ಕರೆ ಎಮ್ಮೆ ಕಾಲ್ ಮಂಚ ಹಾ ಕೊಡ್ತಾವೆ ಅಂತ ಅನ್ನು. ಏ ಮೆಲ್ಕೋದೇವ, ಮೆಲ್ಕೋದೇವ, ಮೆಲ್ಕೋದೇವ.
ಮೇಲ್ಪದಿ ಇನ್ನ ಪಟ್ಟಿಗೆ
ಹಾ, ಬಾ ಈ ಪಟ್ಟಿ ಇದು ಇಲ್ಲಿಗೆ ಬರ್ತೈತಿ.
ಕೆಲವೊಂದು ಮ್ಯೂಸಿಕ್ನ ನಾನು ಮ್ಯೂಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಕಾಪಿರೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ ಸ್ಟೆಪ್ ನೋಡೇ ಗೊತ್ತಾಗಿರುತ್ತೆ ಇದು ಯಾವ ಸಾಂಗು ಅಂತ. ನಮ್ಮ ಮನೆಗೆ ಈ ಸಾಂಗ್ ಫೇವ್ರೆಟು. ಈ ಸಾಂಗ್ ಬಂದರೆ ಸಾಕು ಜಗ್ಗು ಕುಣಿತಾಳೆ. ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಒನ್ ವೀಕ್ ಹೇಗೋಯ್ತು ಅನ್ನೋದೇ ಗೊತ್ತಾಗಿಲ್ಲ. ಫುಲ್ಲು ಆ್ಯಂಡ್ ಡೈಲಿ ನೈಟು ಊಟ ಆದ ತಕ್ಷಣವೇ ಡ್ಯಾನ್ಸ್ ಆಡು ಆಡು. ಸೊ ಒಂಥರ ಚೆನ್ನಾಗಿತ್ತು. ಎಲ್ಲರೂ ಫ್ಯಾಮಿಲಿ ಗೆಟ್ ಟುಗೆದರ್ ಸೇರಿಕೊಂಡು ಡ್ಯಾನ್ಸ ಮಾಡಿದ್ದಾಗಿರ್ಬೋದು, ಎಂಜಾಯ್ ಮಾಡಿದ್ದು, ಎಲ್ಲರೂ ಕೂತ್ಕೊಂಡು ಕಷ್ಟ ಸುಖ ಮಾತಾಡೋದು. ಹಾಗೆ ಮದುವೆ ಇಷ್ಟು ಬೇಗ ಮುಗೀತಾ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಹೋಗುವಾಗನೂ ತುಂಬ ಬೇಜಾರಾಯಿತು ಅಲ್ಲಿಂದ ಬರುವಾಗ. ಆ್ಯಂಡ್ ಇಲ್ಲಿ ಮ ನಮ್ಮಣ್ಣ ತುಂಬ ಡ್ಯಾನ್ಸ್ ಅಭಿಮಾನಿ ಅಂತಲೇ ಹೇಳ್ಬೋದು. ಅವ್ನು ಯಾವಾಗಲೂ ಒಂದು ಸಾಂಗ್ ಬಂದರೆ ಸಾಕು ಡ್ಯಾನ್ಸ್ ಮಾಡ್ತಾನೆ ಇರ್ತಾರೆ. ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ಡ್ಯಾನ್ಸರ್ಗಳು ಜಾಸ್ತಿ, ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ. ಸೊ ಫೈನಲಿ ಇಲ್ಲಿ ಗ್ರೂಪ್ ಡ್ಯಾನ್ಸ್ ನಡೀತಾ ಇದೆ. ಸೊ ಅದಾದಮೇಲೆ ಡ್ಯಾನ್ಸ್ ಎಲ್ಲ ಮುಗ್ದಾದ್ಮೇಲೆ ಹನ್ನೆರಡು ಒಂದು ಗಂಟೆವರೆಗೂ ಡ್ಯಾನ್ಸ್ ಮಾಡಿದ್ವಿ. ಅದಾದಮೇಲೆ ಎಲ್ಲರೂ ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಆ್ಯಂಡ್ ಎಲ್ಲರೂ ಹೋದರು. ಸೊ ಯಾ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮೂರಲ್ಲಿ ಹೇಗೆ ನಾವು ರಿಸೆಪ್ಷನ್ ಮಾಡಿದ್ವಿ ಅನ್ನೋದನ್ನು ಆ ವ್ಲಾಗಲ್ಲಿ ನೋಡ್ಬೋದು. ಆ್ಯಂಡ್ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಅಲ್ಲಿವರೆಗೂ bye, take care, lots of love, thanks.